ವಾಲ್ಮೀಕ ಮುನಿಯಂ ಸ್ಮರಿಸುವೆನು ಶ್ರೀ ವ್ಯಾಸ ಮುನಿಯಂ ಸ್ಮರಿಪೆ ಶುಕ ಮುನಿಯಂ ಸ್ಮರಿಪೆ ಶ್ರೀ ಗುರು ಶಂಕರಾಚಾರ್ಯರ ಸ್ಮರಿಪೆ ನಿಜ ಗುಣ ಯೋಗಿವರನು ಸ್ಮರಿಪೆ ನಿಶ್ಚಲ ದಾಸ ಜಡಿ ಸಿದ್ಧ ಸಿದ್ಧಾರೂಢರನು ಮನದಿ ಶಿವಾನಂದರನು ಮನದಿ. ಅದ್ವೈತ ಸಾರ್ವಭೌಮರು, ಸುಜ್ಞಾನ ಚಕ್ರವರ್ತಿಗಳೆಂದೇ ಖ್ಯಾತನಾಮರಾಗಿರ್ತಕ್ಕಂಥವರು, ಈ ಜಗತ್ತಿಗೆ ಭಕ್ತಿ ಜ್ಞಾನ ವೈರಾಗ್ಯಾದಿಗಳನ್ನು ಬೋಧಿಸಲು ಸುಖವಾಗಿ ಅವತಾರವನ್ನು ಮಾಡಿ ಮಾನವ ಕುಲಕ್ಕೆ ಮಹದ ಉಪಕಾರವನ್ನು ಮಾಡಿರ್ತಕ್ಕಂಥ ಪುಣ್ಯ ಪುರುಷ, ವೇದಾಂತ ಸಾರ್ವಭೌಮರೆಂದೇ ಖ್ಯಾತನಾಮರಾಗಿರ್ತಕ್ಕಂಥ ಸದ್ಗುರು ಶ್ರೀ ಜಗದ್ಗುರು ಅಧಿಷ್ಠಾತೃ ದೇವತೆ ಸಿದ್ಧಾರೂಢಪ್ಪನವರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ಅವರ ಕರಕಮಲ ಸಂಜಾತರಾಗಿರ್ತಕ್ಕಂಥವರು ಗುರುನಾಥಾರೂಢಪ್ಪನವರ ಚರಣಾರವಿಂದಕ್ಕೂ ಹಣೆಮಣಿಯುತ್ತಾ, ಈ ಯಾವ ಬ್ರಹ್ಮ ಸಭೆಯ ಸಭಾಪತಿಗಳು, ಪುಣ್ಯಾತ್ಮರು, ಪವಾಡ ಪುರುಷರು, ಲೀಲಾಮೂರ್ತಿಗಳೆಂದೇ ಖ್ಯಾತನಾಮರಾಗಿರ್ತಕ್ಕಂಥವರು, ಜಗತ್ತಿನೊಳಗೆ ಬಂದಿರತಕ್ಕಂಥ ಜೀವಿಗಳನ್ನ ಉದ್ಧಾರ ಮಾಡುವ ಸಲುವಾಗಿನ ಅವತಾರವನ್ನು ಮಾಡಿ ಮಾಡು ಉಪಕಾರವನ್ನು ಮಾಡಿರ್ತಕ್ಕಂಥ ಪುಣ್ಯಪುರುಷ ಶಿವಾನಂದಪ್ಪನವರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಸಮರ್ಪಣಾ ಮಾಡಿ, ನಗೆ ಮೊಗದ ಅರಸರು, ಯಾವ ಯಾವತ್ತು ನಕ್ಕೋತಿದ್ದ ತತ್ವವನ್ನ ತಿಳಿಸ್ತಕ್ಕಂಥವರು, ಪ್ರ ಪ್ರಕರಣ ಪ್ರವೀಣರು ಆಗಿರ್ತಕ್ಕಂಥ ಪರಮ ಪೂಜ್ಯ ದುಪದಾಳದಲ್ಲಿ ಸುಂದರವಾಗಿರ್ತಕ್ಕಂಥ ಮಠವನ್ನ ನಿರ್ಮಾಣವನ್ನು ಮಾಡಿಕೊಂಡು ಬಂದಿರತಕ್ಕಂಥ ಭಕ್ತರಿಗೆ ನಿರಗ್ರಹವಾಗಿ ವಿಚಾರ ಚಂದ್ರೋದಯ, ವಿಚಾರ ಸಾಗರ, ತತ್ವಾನುಸಂಧಾನ ಅಂತಕ್ಕಂಥ ಗ್ರಂಥವನ್ನ ಯಾವತ್ತೂ ತಿಳಿಸ್ಕೊತ ಬಂದಿರತಕ್ಕಂಥ ಪರಮ ಪೂಜ್ಯ ಯಾವ ಸದ್ಗುರು ಶ್ರೀ ಭೀಮಾನಂದಪ್ಪನವರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ, ಯಾವ ಪರಮ ಪೂಜ್ಯರು ಕರುಣಾಮೂರ್ತಿಗಳಾಗಿರ್ತಕ್ಕಂಥ ಶಿವಾನಂದ ಶಾಸ್ತ್ರಿಗಳವರು ಕೊಂಗವಾಡ ಪೂಜ್ಯರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಸಮರ್ಪಣೆ ಮಾಡಿ, ಯಾವ ಪರಮ ಪೂಜ್ಯರು ಶರಣರಾಗಿರ್ತಕ್ಕಂಥವರು ಎಲ್ಲಿ ಕಾರ್ಯಕ್ರಮ ಅಂತಕ್ಕಂಥದ್ದು ನಡೆಯುತ್ತದೆಯೋ ಅಲ್ಲೆಲ್ಲ ಹೋಗಿ ತಮ್ಮ ಯಾವ ಶರಣರ ತತ್ವವನ್ನ ತಿಳಿಸಿ ತಿಳಿಸ್ತಕ್ಕಂಥ ಪರಮ ಪೂಜ್ಯರು ರಾಮಣ್ಣ ಶಾಸ್ತ್ರಿಗಳು ಬೆನಿವಾಡ ಪೂಜ್ಯರ ಚರಣಾರವಿಂದಕ್ಕೆ ದೀರ್ಘದಂಡವತ್ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ, ಅದು ಅಲ್ಲದೆ ಯಾವ ಇಲ್ಲಿಯವರೆಗೆ ಸಿದ್ದಯ್ಯಪ್ಪನವರ ಚರಣಾರವಿಂದಕ್ಕೂ, ಅದು ಅಲ್ಲದೆ ಗುರುಬಸವಯ್ಯ ಸ್ವಾಮಿಗಳವರ ಚರಣಾರವಿಂದಕ್ಕೂ ದೀರ್ಘದಂಡವತ್ ನಮಸ್ಕಾರ ಸಮರ್ಪಣೆಯನ್ನ ಮಾಡಿ ನಮಗೆಲ್ಲರಿಗೂ ಚಕ್ಕಾಗಿರ್ತಕ್ಕಂಥ ತತ್ವವನ್ನು ತಿಳಿಸ್ಕೊಂಡು ಬಂದಿರತಕ್ಕಂಥ ಮಾತಾ ಕಲಾವತಿ ಅಮ್ಮನವರ ಚರಣಾರವಿಂದಕ್ಕೂ ಭಾರತಿ ಅಮ್ಮನವರ ಚರಣಾರವಿಂದಕ್ಕೂ ಹಣೆಮಣಿಯುತ್ತಾ ಯಾವ ತತ್ವದ ನುಡಿಗಳನ್ನ ತಿಳಿಸಿ, ಅಂದ್ರೆ ಭಜನಾಪತಿಗಳನ್ನ ಹೇಳಿ ನಮ್ಮನ್ನೆಲ್ಲ ಅತ್ತ ನಿಮ್ಮ ಮುಖ ಅಂತಕ್ಕಂಥದ್ದು ಮಾಡಪ್ಪ. ಯಾಕಂದ್ರ ಭಜನಾ ಏನ್ ಮಾಡ್ತದ ಅಂತಂದ್ರ ಮಲದೋಷವನ್ನು ದೂರ ಮಾಡ್ತದ. ಆ ಮಲದೋಷ ಅಂತಕ್ಕಂಥದ್ದು ಕಳ್ಕೊಂಡು ಅವರನ್ನು ಒಂದು ಇಟ್ಕೊಂಡು ಅಜ್ಞಾನ ಒಂದು ಇಟ್ಕೊಂಡು ನೀವು ಬಂದ್ರಿ ಅಂತಂದ್ರ ಸದ್ಗುರುವಿಗೆ ಬಹಳ ಸಾಮೀಪ್ಯ ಆಗ್ತದಪ್ಪ, ನಿಮ್ಮ ಜೀವನ ಪಾವನ ಆಗ್ತದ ಅಂತ ಹೇಳಿ ತಿಳ್ಕೊಂಡು ತಿಳಿಸಿರ್ತಕ್ಕಂಥ ಕಲಾವಂತರಿಗೂ ಕೂಡ ದೀರ್ಘದಂಡವತ್ ನಮಸ್ಕಾರನ ಭಕ್ತಿಯಿಂದ ಸಮರ್ಪಣೆಯನ್ನ ಮಾಡಿ, ಯಾವ ತಮಿಳಿನ ಮಣಿಯನ್ನು ಬಿಟ್ಟು ಈ ಸುಂದರ ಟಿವಿ ಆದಿಗಳನ್ನು ಬಿಟ್ಟು ಈ ಸಮಯದಾಗ ಬರೋದು ಬಹಳ ಕಷ್ಟದ ಪುಣ್ಯಾತ್ಮರೇ. ಯಾಕಂದ್ರೆ ಟಿವಿಯಲ್ಲಿ ಮನಸ್ಸು ಕೂತಿ ಅಂತಂತಂದ್ರೆ ಅದ್ರ ಕೂತ್ ಕೂತ್ ಬರ್ತೈತಿ, ಏನಾಗೋದಿಲ್ಲ ಹೋಗಂಗಿಲ್ಲ. ನೀವು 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 ಹೆಂಗಿದ್ದೀರಿ ಹಂಗೆ ಇದೆ. ಯಾಕಂದ್ರೆ ಅದು ವಿಷಯ ವಿಷಯ ಹೆಂಗಿರ್ತದ ಹಂಗೆ ಇರ್ತದ, ನೀವು ಬದಲಾಗೋದಿಲ್ಲ ಪುಣ್ಯಾತ್ಮರೇ. ಆದ್ರೂ ಬಿಟ್ಟು ಬಂದಿರಿ ಅಂತ ಕೇಳಿದ್ರೆ ನೀವು ಬಹಳ ಪುಣ್ಯಾತ್ಮರು. ಯಾಕಂತಂದ್ರೆ ಯಾರು ಬಿಟ್ಟು ಬರ್ತಾರೋ ಅಂತಂದ್ರೆ ವಿವೇಕಿಗಳು ಮಾತ್ರ ಬಿಟ್ಟು ಬರ್ತಾರ. ವಿವೇಕ್ತನ ಇತ್ತು ಅದು ನಮಗನ್ನ ಗಾಳ ಮಾಡ್ತದ, ನಮ್ಮನ್ನ ಹಾಳು ಮಾಡ್ತದ ಅಂತಕ್ಕಂಥದ್ದು ಗೊತ್ತಿತ್ತು ಅಂತಂದ್ರೆ ಸಂಸಾರದಿಂದ ಪಾರಾಗ ಕೊಡ್ತಾನೆ ಜೀವಪ್ಪ. ಇದಕ್ಕೆ ಗೊತ್ತಾಗೋದಿಲ್ಲ ಅಜ್ಞಾನಿಗೆ. ಏನ್ ಹೇಳಿದ್ರು ನಾವು ಮುಖ ಮ್ಯಾಲ್ ಮಾಡಂಗಿಲ್ಲ, ಮುಖ ಮ್ಯಾಲ್ ಮಾಡಂಗಿಲ್ಲ. ಹಂಗ ಇಲ್ಲಿಯೂ ಕೂಡ ನೀವು ಸದ್ಗುರುನಾಥನ ಒಂದು ಕರೆಗೆ ಹೋಗೊಟ್ಟು ಸದ್ಗುರು ಅದಾನ, ಅವನನ್ನು ತಿಳ್ಕೊಳ್ಬೇಕು, ಅವನು ಅವ್ನು ಬಂದಿರತಕ್ಕಂಥ ಮಾತುಗಳನ್ನ ನಾವು ಕೇಳಬೇಕು ಅಂತ ಹೇಳಿ ತಿಳ್ಕೊಂಡು ಏನ್ ಬಂದಿಲ್ಲ, ಇದು ಸಾಮಾನ್ಯ ಮಾತಲ್ಲ ಪುಣ್ಯಾತ್ಮರೇ. ಅಂತ ನೀವು ಬಂದಿರತಕ್ಕಂಥ ಎಲ್ಲಾ ಹಿರಿಯರೇ, ಮಾತೆಯರೇ, ತಮ್ಮೆಲ್ಲರಿಗೂ ಕೂಡ ಲಿಂಗ ಭೇದ ಎಣಿಸದೆ ಎಲ್ಲರಿಗೂ ವಂದಿಸಿ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ. ಒಮ್ಮೆ ಜಯಕಾರ ಹಾಕೋಣ. ಜೈ ಮಂಗಲಂ ಜೈ ನಮಃ ಸದ್ಗುರುನಾಥ ಮಹಾರಾಜ್ ಕಿ. ಈ ಜೈಕಾರವನ್ನು ಯಾಕೆ ಹಾಕಬೇಕು ಅಂತ ಕೇಳಿದ್ರೆ, ಹರೇರ್ ಹರತಿ ಪಾಪಾನಿ ದುಷ್ಟ ಚಿತ್ತೈರಪಿ ಸ್ಮೃತಃ. ಸ್ಮೃತಿಗಳು ಗುರುಗಳು ನಮಗೆ ಏನ್ ತಿಳಿಸ್ತಾರಂದ್ರ ಹರ ಹರ ಅನ್ರಪ್ಪ, ಶಿವ ಶಿವ ಅನ್ರಪ್ಪ. ಯಾಕಂತಂದ್ರೆ ಅಲ್ಲಿ ಒಂದು ಶಕ್ತಿ ಅದ, ಗುರುನಾಮ ಅಂತಕ್ಕಂಥದ್ದು ದೊಡ್ಡದದ. ಈ ಕಾಮ ಕ್ರೋಧಾದಿಗಳು ಏನ್ ಮಾಡ್ತಾವ ಅಂದ್ರೆ ದೂರ ಹೋಗ್ತಾವ ಇದನ್ ಬಿಟ್ಟು. ಹೆಂಗ ತುಂಬಿದ ಫಸಲೊಳಗ ಹೊಲದೊಳಗ ನಾವ್ ನಿಂತು ಹುಯ್ಯ ಅಂತಂದ್ರ ಗುಬ್ಬಿ ನಿಲ್ತಾವನ್ರಿ, ಹೆಂಗ ದೂರ ಹೋಗ್ತಾವಯೋ ಹಂಗ ಗುಬ್ಬಿ ಸದೃಶವಾಗಿರ್ತಕ್ಕಂಥ ಕಾಮ ಕ್ರೋಧಾದಿಗಳು ದೂರ ಹೋಗೋ ಸಲುವಾಗಿ ಏನ್ ಮಾಡೋದು ಅಂತಂದ್ರೆ ಜೈಕಾರ ಹಾಕೋದು. ಯಾರು ಜೈಕಾರ ಹಾಕ್ತಾರೆ, ಯಾರು ಶಿವ ಶಿವ ಅಂತ ಹೇಳಿ ತಿಳ್ಕೊಂಡು ಶಿವನ ನಾಮಸ್ಮರಣೆ ಏನ್ ಮಾಡ್ತಾರೆಯೋ ಅವ್ರಿಗೆ ಕಾಮ ಕ್ರೋಧಾದಿಗಳ ಭಯ ಅಂತಕ್ಕಂಥದ್ದಿಲ್ಲ, ಹೌದಿಲ್ರಿ? ಅಟ್ಟ ಹಾಕಿ ಯಾರ ಹೊಲದಾಗ ನಿಂತ ಕವಣಿ ತಗೊಂಡ್ ತಿರುಗಾಡಿ ನಿಂತಿರ್ತಾರ ಆ ಹೊಲಕ್ಕ ಗುಬ್ಬಿ ಭಯ ಐತೇನ್ರಿ? ಅಂದ್ರೆ ಹೆಂಗ ಭಯ ಅಂತಕ್ಕಂಥದ್ದು ಇಲ್ಲೋ ಹಂಗ ಇಲ್ಲಿಯೂ ಕೂಡ ಈ ಕಾಮ ಕ್ರೋಧಾದಿಗಳ ಭಯ ಅಂತಕ್ಕಂಥದ್ದೇ ಇಲ್ಲ. ಇಲ್ಲದ್ರೆ ಏನ್ ಮಾಡ್ತಾವ ಅಂತ ಕೇಳಿದ್ರೆ ಅವತ್ತಿಂದ ಕಾಳನ್ನ ಹೆಂಗ ತಿಂದ ಹಾಳಾಗಿ ಮಾಡಿ ಹೋಗ್ತಾವು ಗುಬ್ಬಿಗಳು, ಹಂಗ ಇಲ್ಲಿ ಈ ದೇಹದಲ್ಲಿ ಇರ್ತಕ್ಕಂಥ ಕಾಮ ಕ್ರೋಧಾದಿಗಳು ಇವನನ್ನು ಮುಗಿಸೇ ಬಿಡ್ತಾವ. ಇವ ತಿಳ್ಕೊತಾನ ನಾ ತಿಂದನು ನಾ ಭೋಗಸಾತನ ಅಂತೇಳಿ ಇಲ್ಲ. ಹ್ಮ್ ಇರ್ಲಿ, ಹೇಳಲಿಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ತಮ್ಮೆಲ್ಲ ತಾವೆಲ್ಲ ಪುಣ್ಯಾತ್ಮರು, ಅದಕ್ಕಾಗಿ ತಮಗೆಲ್ಲ ವಂದಿಸಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ಆತ್ಮೀಯರೇ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ಬಹಳ ಸುರಸವಾಗಿ ಸುಂದರವಾಗಿ ಪದ್ಯವನ್ನು ರಚನಾ ಮಾಡ್ತಾ ಇದ್ದಾರೆ ಜೀವ ಸಂಬೋಧನ ಸ್ಥಳದಲ್ಲಿ. ಇದು ಜೀವನಿಗೆ ಬೋಧ. ಶಿವಕಾರಣ್ಯ ಸ್ಥಳದೊಳಗೆ ಏನ್ ಮಾಡಿದ್ರು, ಇಪ್ಪತ್ತೆಂಟು ಪದ್ಯಗಳನ್ನು ರಚನಾ ಅಂತಕ್ಕಂಥದ್ದು ಮಾಡಿದ್ರು. ಶಿವನ ಕೃಪೆಯನ್ನು ಪಡಿಪ, ನೀ ಎಲ್ಲಾರ ಕೃಪೆಯನ್ನು ಕಡ ಪಡೆದ್ರೆ ಏನಾಗುದ್ರೆ ಈ ವ್ಯವಸ್ಥಿತವಾಗಿರ್ತಕ್ಕಂಥ ಈ ಯಾವ ಈ ಭೋಗದ ವಸ್ತುಗಳು ಸಿಗಬಹುದು. ಏನ್ ದೊಡ್ಡ ಮಾತಲ್ಲ, ಏನ್ ದೊಡ್ಡದಲ್ಲ, ಹೌದಾ? ಇನ್ನ ಪರಮಾತ್ಮನ ಕೃಪೆ ಅಂತಕ್ಕಂಥದ್ದು ಆತು ಅಂತ ಕೇಳಿದ್ರೆ ಏನ್ ಸಿಗ್ಲಿಕ್ಕಿಲ್ಲ. ಒಬ್ಬ ಎಮ್ ಎಲ್ ಎ ಕೃಪೆ ಆತಂದ್ರೆ ಏನೆಲ್ಲ ಆಗ್ತತಿ ಜೀವನದಾಗ, ಹೌದಾ ಇಲ್ಲೋ ರೀ? ಹಂಗ ಪರಮಾತ್ಮನ ಕೃಪೆ ಅಂತಕ್ಕಂಥದ್ದು ಆತದ ಏನಾಗ್ಲಿಕ್ಕಿಲ್ಲ. ಅದಕ್ಕಾಗಿ ನೀವು ಏನ್ ಮಾಡ್ರಿ ಅಂತಂದ್ರೆ ಎಡಬಿಡದೆ ಬಿಡದೆ ಏನ್ ಮಾಡೋದು ನಾಮಸ್ಮರಣೆ ಮಾಡ್ರಿ ಅಂತ ನೀವು ಬಹಳ ಸುಖವಾಗಿ ಹೇಳಿದ್ರ ಅದನ್ನ, ಹೌದಾ? ಹಂಗ ಇಲ್ಲಿಯೂ ಕೂಡ ಏನು ಅಂತ ಕೇಳಿದ್ರೆ ಸದ್ಗುರುದೇವನ ಕೃಪಾ ಅಂತಕ್ಕಂಥದ್ದು ಬೇಕು. ಹಂಗ ಹೇಳಿ ಏನ್ ಮಾಡ್ತಾರಂದ್ರೆ ಶಿವನ ಕೃಪಾ ಅಂತಕ್ಕಂಥದ್ದು ಮಾಡ್ಕೋ ಅಂತ ಹೇಳಿ ತಿಳ್ಕೊಂಡು ಹೇಳಿ ಇವತ್ತಿನ ದಿವಸ ಮೋಹವನ್ನು ಬಿಡು. ಜೀವ ಸಂಬೋಧ ಸ್ಥಳದೊಳಗೆ ಮೋಹವನ್ನು ಬಿಡಿಸ್ತಾರೆ. ಯಾರ ಮೋಹ ಎಲ್ಲಿ ಸಿಕ್ಕೈತಿ ಹೇಳಕ್ ಬರಂಗಿಲ್ಲ. ನಮ್ಮ ಮೋಹ ಎಲ್ಲಿದ್ದೇನೆ ಅಂತಕ್ಕಂಥದ್ದು ಗೊತ್ತಾಗೋದಿಲ್ಲ ನನಗ. ಅದಕ್ಕಾಗಿ ಏನ್ ಮಾಡೋದಂದ್ರೆ ಸದ್ಗುರುನಾಥ ಗೊತ್ತಾಕೈತೆ ಅದು. ಗುರುವೇನ್ ಮಾಡ್ಕೊ ಅಂತಾರ ಅವ್ರು. ಗುರುವಿಗೆ ಏನಾಕೈತೆ ಅಂತಂದ್ರೆ ನೀ ಏನ ಯಾವ ಮೋಹದಾಗ ನೀ ಬಿದ್ದಿ ಅಂತಕ್ಕಂಥದ್ದು ಗೊತ್ತಾಗ್ತೈತಿ. ಆ ಮೋಹವನ್ನು ಬಿಡಿಸ್ತಾನ ಗುರು. ಅದಕ್ಕಾಗಿ ಏನ್ ಮಾಡೋದಂದ್ರೆ ಒಳ್ಳೆಯ ಸದ್ಗುರುನಾಥನಿಗೆ ಏನ್ ಮಾಡೋದು ಅಂತಂದ್ರೆ ಶರಣಾಗತನಾಗು, ಅವರ ಪಾದಕ ಪಾದಕ್ಕೆ ಬಿದ್ದು ನಾನು ಯಾರು, ಜಗತ್ತಂದ್ರೆ ಏನು, ನಾ ಮುಂದೆ ಐದು ಐದುವ ಗತಿ ಏನು ಅಂತ ಹೇಳಿ ತಿಳ್ಕೊಂಡು ವಿಚಾರ ಅಂತಕ್ಕಂಥದ್ದು ಮಾಡು ಅಂತ ಹೇಳುವ ಸಲುವಾಗಿ ಈ ಯಾವ ಜೀವ ಸಂಬೋಧನಾ ಸ್ಥಳ ಅಂತಕ್ಕಂಥದ್ದು ಇದ್ರೊಳಗ ಇಪ್ಪತ್ತು ಎರಡು ಪದ್ಯಗಳನ್ನ ಏನ್ ಮಾಡಿದ್ರು ಅಂತ ಕೇಳಿ ರಚನಾ ಅಂತಕ್ಕಂಥದ್ದು ಮಾಡಿದ್ರು ಜೀವ ಸಂಬೋಧನಾ ಸ್ಥಳದೊಳಗ. ಈಗ ನಡೆದದ್ದು ಯಾವುದು ಅಂತಂದ್ರೆ ಆರನೆಯ ಪದ್ಯ ಅಜ್ಞಾನಿ ಅಲ್ಲವೇ ಜೀವನೇ ಅಂತ ಹೇಳಿ ತಿಳ್ಕೊಂಡು ಬಹಳ ಸುರಸವಾಗಿ ಈಗ ನೋಡ್ರಿ, ಲಕ್ಷ್ಯವಾಗಿರ್ತಕ್ಕಂಥ ವಸ್ತುವನ್ನ ತಿಳ್ಕೊಂಡಿದ್ರೆ ಏನಾಕೈತೆ ಅಂತಂದ್ರ ಆ ಲಕ್ಷ್ಯವನ್ನ ತಿಳ್ಕೊಳಕ್ ಬರ್ತದೆ. ತಿಳಿದೇ ಇಲ್ದ್ರಕ್ಕ ಅದಕ್ಕೆ ಲಕ್ಷಣ ಮಾಡ್ತಾರ ಅವ್ರು. ಲಕ್ಷ್ಯ ವಸ್ತುವನ್ನು ತಿಳಿಸುವಂತ ಗುರಿ ಅಂತಕ್ಕಂಥದ್ದು ಏನೈತೆ ಅಂದ್ರೆ ಗುರುಗಳದತ್ತಿ. ಆ ಲಕ್ಷ್ಯ ವಸ್ತುವನ್ನ ತಿಳಿಸಲುವಾಗಿ ಏನ್ ಮಾಡ್ತಾರೆ, ಲಕ್ಷಣ ಮಾಡ್ತಾರ. ಲಕ್ಷಣ ಗೊತ್ತಾತು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಾಕೈತಿ, ಇದ್ರಕ್ಕ ತಿಳಿಯಂಗಿಲ್ಲ. ಈಗ ನೋಡ್ರಿ ನೀವು ಹೆಣ್ಮಗಳು ನೋಡಕ್ ಹೋಗಿರ್ತೀರಿ, ನಿಮ್ಮ ಮಗ್ಗೋ ಸೈಡ್ ಮನೆಯ ಹುಡುಗೋ ಹೆಣ್ಣು ನೋಡಕ್ ಹೋಗಿರ್ತೀರಿ. ಹೋಗಿ ಏನ್ ಮಾಡ್ತೀರಿ ಅಂತ ಕೇಳಿದ್ರೆ ಆ ಹುಡುಗಿಯನ್ನು ನೋಡಿ ಬರ್ತೀರಿ. ನೋಡಲ್ದೇ ಇರ್ತಕ್ಕಂಥ ಮನ್ಯಾಗ ಓಣಿ ಒಳಗೆ ಇರ್ತಾರಲ್ಲ, ಹೆಂಗೈತಿ ಹುಡುಗಿ ಅಂತ ಕೇಳ್ತೀರಿ. ಕೇಳ್ತಾರೆ ಅವ್ರು, ಕೇಳ ನೀವು ಹೇಳ್ತೀರಿ, ನೋಡ್ರಿ ನಮ್ಮ ಮನಿ ಮಗಳ ಪಾರ್ವತಿ ಅಂತಕ್ಕಂಥ ಹುಡುಗಿ ಐತ್ಲ, ನೀವು ನೋಡಿರೇನ್ರಿ? ಪಾರ್ವತಿ ನೋಡಿರಿ, ಆ ಹುಡುಗಿ ನೋಡಿಲ್ಲ ಕರೆ, ಪರಂತು ಲಕ್ಷಣದಿಂದ ಲಕ್ಷ ವಸ್ತುವನ್ನು ತಿಳ್ಕೊಂಡ್ರಿಲ್ಲೋ? ಹೆಂಗ ಪಾರ್ವತಿ ಅದಾಳಲ್ಲ ಹಂಗ ಆ ಐತಿ ಹುಡುಗಿ ಅಂತ ಹೆಂಗ ಗೊತ್ತಾತು? ಹಂಗ ಲಕ್ಷ್ಯ ವಸ್ತು ಯಾವುದು ಅಂತಂದ್ರ ಇಲ್ಲಿ ನಿನ್ನ ನೀನು ಆ ಲಕ್ಷ್ಯ ವಸ್ತುವನ್ನು ತಿಳಿಸುವ ಗುರಿ ಅಂತಕ್ಕಂಥದ್ದು ಗುರುಗಳದೈತಿ. ಅದಕ್ಕಾಗಿ ಅಜ್ಞಾನಿ ಅಲ್ಲವೇ ನೀನು ಜೀವನೇ ಸುಜ್ಞಾನಿ ಎಂದು ನುಡಿವರೇ. ನಿನಗೇನಂತಾರ ಅಂದ್ರೆ ಸುಜ್ಞಾನಿ ಅಂತಕ್ಕಂಥದನ್ನ ಅನ್ನತಾರ. ಅಜ್ಞಾನ ಅಂತ ಅಂದ್ರೆ ಏನು, ಸುಜ್ಞಾನ ಅಂತಕ್ಕಂಥದ್ದು ಲಕ್ಷಣ ಬೇಕಲ್ಲ ಇಲ್ಲಿ. ಅಜ್ಞಾನ ಅಂತಂದ್ರೆ ಏನು ಅಂತ ಕೇಳಿದ್ರೆ ಆವರಣ ಆವ ಆವರಣ ವಿಕ್ಷೇಪ ಶಕ್ತಿಯುಕ್ತ ಯುಕ್ತವಾದ ಅನಾದಿಭಾವ ರೂಪವಾದದೇ ಅಜ್ಞಾನ. ಅದು ಲಕ್ಷಣ ಮಾಡಿದ್ರು. ಅಜ್ಞಾನ ಹೆಂಗೈತಿ ಗೊತ್ತೈತೇನ್ರಿ? ತನ್ನನ್ನು ವಿಚಾರ ಮಾಡಕ ಕೊಡೋದಿಲ್ಲ ಅದು. ನಾನು ಯಾರು ಅಲ್ಲಿ ನೀವು ಅನ್ಬೋದು, ನಮಗೇನು ಗೊತ್ತೇ ಇಲ್ಲ ಅಂತೀರಿ. ನಮ್ಗೆ ನಮ್ಗೆ ಹೆಸರಿಂತ ನನಗೆ ಗೊತ್ತೈತಿ. ನಾವು ಮನೆಗೆ ನಮ್ಮ ಇದನ್ನ ಕಾರ್ಯಕ್ರಮ ಬಿಟ್ಟು ಹೋಗಿ ನಾವು ಮನೆಗೆ ಹೋಗ್ತೀವಿ, ಇಷ್ಟೆಲ್ಲ ನಮಗೆ ಗೊತ್ತೈತಿಪ್ಪ, ಮತ್ತು ನೀವು ಏನು ಹಿಂಗೆ ಹೇಳತ್ತಿಲ್ಲ ಅಂತ ನೀವು ಅನ್ಬೋದು. ಕರೆ ಪರಂತು ಇದು ಸಾಮಾನ್ಯ ಜ್ಞಾನ. ಇದು ಸಾಮಾನ್ಯ ಜ್ಞಾನ. ನಮ್ಮ ಬಿಟ್ಟ ಮೇಲೆ ಏನ್ ಮಾಡ್ತೀವಿ, ನಮ್ಮ ಮನೆಗೆ ಏನು ಹೋಗ್ತೀವಲ್ಲ ನಾವು, ಇದು ಸಾಮಾನ್ಯ ಜ್ಞಾನ ಎಲ್ಲರಿಗೂ ಐತಿ. ಇದು ನಮ್ಮ ಸಾಕಿರ್ತಕ್ಕಂಥ ಮನೆಯೊಳಗಿರ್ತಕ್ಕಂಥ ನಾಯಿಗೂ ಈ ಈ ಜ್ಞಾನ ಐತಿ, ಆಕಳಿಗೂ ಜ್ಞಾನ ಐತಿ. ಯಾಕಂದ್ರೆ ಅದನ್ನ ಬಿಚ್ಚಿ ಬಿಡ್ರಿ ನೀವು ಹೊಲದಾಗ, ನಮ್ಮ ಹೊಲಕ್ಕೆ ಹೋಗ್ತೈತಿ, ಮತ್ ನಮ್ಮ ಮನೆಗೆ ಬರ್ತೈತಿ ಸಾಯಂಕಾಲ ಹೋಗಿಲ್ಲ. ಹಂಗ ಸಾಮಾನ್ಯ ಜ್ಞಾನ ಅಂತ. ಅಜ್ಞಾನ ಏನ್ ಮಾಡೈತಿ ಅಂತಂದ್ರೆ ಇದು ನನ್ನ ಜ್ಞಾನವನ್ನು ಮಾಡೇ ಕೊಟ್ಟಿಲ್ಲ ಅದು. ನೀ ಏನು ಬೇಕಾದಂಗೆ ಇಲ್ಲಿ ಜಗತ್ತಿನೊಳಗ ಏನಾಗ್ತೀಯ ಆಗು, ಯಾವ ಮಂತ್ರಿ ಆಗ್ತೀಯ ಆಗು, ಏನೆಲ್ಲ ಆಗು, ರಾಜ ಆಗು, ನಿನಗೆ ಮೊಕ್ಕಳಿಕದ ಖರೆ. ಪರಂತು ನಾನು ಯಾರಂತ ತಿಳಿಯಾಕ ಬಂದ್ರಿ ನಿಲ್ಲತ್ತೈತೆ ಅದು, ತಿಳಿಬಿಡುದಿಲ್ಲ ಅದು. ಅದನ್ನ ತಿಳಿಸವ್ರು ಯಾರು ಅಂತಂದ್ರೆ ಗುರು. ಅದಕ್ಕಾಗಿ ಇಲ್ಲಿ ಏನು ಅಂತಂದ್ರೆ ಅಜ್ಞಾನ. ಅಜ್ಞಾನದ ಪರಿಭಾವ ಹೇಳ್ತಾನೆ ನಾನು. ಅಜ್ಞಾನ ಹೆಂಗೈತೆ ಅಂದ್ರೆ ತನ್ನನ್ನು ತಿಳಿಬಿಡುದಿಲ್ಲ. ನಾನು ಯಾರು ಅಂತಕ್ಕಂಥದ್ದು ನಮಗೆ ಗೊತ್ತಾಗಿಲ್ಲ. ನಾನು ಆ ಸತ್ತು ಚಿತ್ತ ಆನಂದ ನಿತ್ಯ ಪೂರ್ಣ ಆಗಿರ್ತಕ್ಕಂಥ ಪರಮಾತ್ಮನೇ ನಾನು ಇದ್ದೇನೆ ಕರೆ, ಅದನ್ನು ಮುಚ್ಚಿಬಿಟ್ಟದ ಅದು. ಹೆಂಗ ಮುಚ್ಚೈತಿ ಅಂತಕ್ಕಂಥದ್ದು ಮಾತನ್ನ ಮಾರ ನಮ್ಗೆ ತಿಳಿಸಿಕೊಡ್ತಾರೆ. ಅದನ್ನು ತಿಳಿಸೋ ಸಲುವಾಗಿ ಅವ್ರ ಅವತಾರ ಅಂತಕ್ಕಂಥದ್ದಾಗೈತಿ. ಮತ್ತೆ ಅದಕ್ಕಾಗಿಲ್ಲ. ಭೋಗ ಕೊಡುವಂತ ಗುರುವೇನೇ ಅಲ್ಲವ ಭೋಗ ಕೊಡವ ಇದ್ದಂತಂದ್ರೆ. ಯಾಕಂತಂದ್ರೆ ಮೊದಲೇ ನಾವು ಮಾಡ್ಕೊಂಡ್ ಬಂದವ್ರು ನಮ್ಮ ಹಣಿಬರ ಅಂತಕ್ಕಂಥದ್ದು ಮೊದಲು ಇಟ್ಟ ಈ ದಿವ್ಸ ನಾವು ಇಲ್ಲಿರ್ಬೇಕು, ಇದ್ದು ಇದನ್ನ ಉಣಬೇಕು, ಇಲ್ಲೇ ನಾನು ಕಾಲು ಕಳಿಬೇಕು, ಇಟ್ಟ ಗಳಿಸ್ಬೇಕು ಅಂತ ಹೇಳಿ ತಿಳ್ಕೊಂಡು ಮೊದಲು ಬರಹ ಅದ. ಆ ಬರಹವನ್ನು ತಪಸಾಕ ಯಾರಿಗೂ ಬರೋದಿಲ್ಲ. ಗುರು ಏನ್ ಮಾಡ್ತಾನಂದ್ರ ನೀ ಅಜ್ಞಾನವನ್ನು ತಕ್ಕೋಪ, ಜ್ಞಾನಿಯಾಗು ಅಂತ ಹೇಳಿ ತಿಳ್ಕೊಂಡು ಹೇಳ್ತಕ್ಕಂಥ ಗುರು. ಅಲ್ಲಿ ಇಲ್ಲಿ ಅಜ್ಞಾನ ಅಜ್ಞಾನ ಹೆಂಗೈತಿ ಅಂದ್ರೆ ಮತ್ತೆ ವಿಕ್ಷೇಪದಿಂದ ಕೂಡೈತಿ, ಸ್ಥಾಯಿಯಾಗಿ ನಿಂತಿಲ್ಲ ಅದು, ವಿಕ್ಷೇಪದಿಂದ ಕೂಡೈತಿ ಅಂತಂದ್ರೆ ಈಗ ಮುಖ ಕಾಣ್ಬೇಕಾಗಿತ್ತಂದ್ರೆ ಕನ್ನಡಿ ಹೆಂಗಿರ್ಬೇಕು, ಒಂದ ತವದಲ್ಲಿ ನಿಲ್ಬೇಕು. ನಿತ್ರ ಏನಾಕೈತಿ ಅಂತಂದ್ರೆ ಮುಖ ಕಾಣ್ತತಿ. ಮತ್ತ ಅಡಿಗಾಡ್ಕೊತಿತ್ತಂತಂದ್ರೆ ಮುಖ ಹೆಂಗ ಕಾಣೋದಿಲ್ಲೋ ಹಂಗ ಅಜ್ಞಾನ ಅಂತಕ್ಕಂಥದ್ದು ಮತ್ತ ಅದು ಹೆಂಗೈತಿ ಅಂದ್ರೆ ವಿಕ್ಷೇಪದಿಂದ ಕೂಡೈತಿ. ಈಗ ಒಂದು ವಿಷಯನ ನೋಡಿದಾಗ ಏನಾಕೈತಿ ಅಂದ್ರೆ ಪಡಿಬೇಕು, ನಾನು ತಗೋಬೇಕು ಅಂತ ಹೇಳಿ ತಿಳ್ಕೊಂಡು ಇಚ್ಛೆ ಆತಂತಂದ್ರ ನಮ್ಮ ಮನುಷ್ಯನಾಗ ಏನಾತು, ಪಡ್ಕೋಬೇಕು ಪಡ್ಕೋಬೇಕಂತೇಳಿ ಐತದು. ಸಿಗುತ್ತಕ ಏನಾಗೋದಿಲ್ಲ ಅಂದ್ರೆ ಸ್ಥಾಯಿಯಾಗಿ ನಿಲ್ಲಂಗಿಲ್ಲ, ಅದು ಚಂಚಲದ ಯುಕ್ತವಾಗ್ತತಿ. ಚಂಚಲದಿಂದ ಏನಾಕೈತಿ ಅಂತಂತಂದ್ರ ಅದನ್ನ ಪಡ್ಕೋಬೇಕು ಪಡ್ಕೋಬೇಕು. ಯಾವಾಗ ನಮಗ್ ಸಿಕ್ತು ಅವಾಗ ಸ್ಥಾಯಿಯಾಗಿ ನಿಲ್ತದ. ನಿತ್ತಾಗ ಏನಾಕೈತಿ ಅಂತಂದ್ರ ಆ ವಿಷಯ ನಿತ್ತಾಗ ಅವಾಗ ಇವ್ ಏನ್ ತಿಳ್ಕೊತಾನೋ ಅಂತ ಕೇಳಿದ್ರೆ ನನಗ ಆ ವಿಷಯದಿಂದ ಏನ್ ಬಂತು, ಆ ಸುಖ ಅಂತಕ್ಕಂಥದ್ದು ಬಂತು ಅಂತ ತಿಳ್ಕೊತಾನೆ. ಯಾರು? ಅಜ್ಞಾನಿ. ಅದನ್ನ ಜ್ಞಾನಿ ಏನ್ ತಿಳ್ಕೊತಾನಂತಂದ್ರೆ ಇದು ಭಯ ಆಗಿ ಬಂದದ, ನಂದೇ ಅದು. ಅಸ್ಥಿ ಭಾತಿ ಪ್ರಿಯ ರೂಪದಿಂದ ನಾನೇ ಇದ್ದೇನೆ, ನಾಮರೂಪಗಳು ಏನದಾವ ಅಂತಂದ್ರೆ ಅದ್ರ ಅದಾವ, ಅಸ್ಥಿ ಭಾತಿ ಇದ್ರಿಂದ ಇದ್ದಾವ ನಾನು ಅಂತ ಹೇಳಿ ತಿಳ್ಕೊಂಡು ಜ್ಞಾನಿ ತಿಳ್ಕೊತಾನ. ಅದಕ್ಕಾಗಿ ಇಲ್ಲಿ ನೀನು ಅಜ್ಞಾನಿ ಅಲ್ಲವೇ, ನಿನಗೆ ಏನ್ ಅನ್ಬೇಕಪ್ಪ? ಅಜ್ಞಾನತನವನ್ನು ಮಾಡ್ತಕ್ಕಂಥವನಿಗೆ ಅಜ್ಞಾನಿ ಅನ್ಬೇಕಲ್ಲ, ಮತ್ತೇನ್ ಅಂತಾರ? ಅಜ್ಞಾನದ ಮಹಿಮಾ ಇದು. ಅಂದ್ರ ತನ್ನ ತನ್ನ ನಿಜವನ್ನು ಪರೀಕ್ಷಿಸದೆ ಹೇಯವೆನ್ನದೆ ವಿಕೃತಿಯುಳ್ಳ ತನುವೇ ತಾನೆಂದು ಭಿನ್ನ ವಿಷಯ ವಿಶ್ವ ಇದನ್ನು ಕಂಡು ನನ್ನಿ ಎಂಬ ಬಗೆ ಬಿಡದಿರೋ ಅಜ್ಞಾನ. ಅಜ್ಞಾನಕ್ಕೆ ಏನ್ ಮಾಡಿದ್ರು? ಲಕ್ಷಣ ಅಂತಕ್ಕಂಥದ್ದನ್ನು ಮಾಡಿದ್ರು. ಏನು? ತನ್ನನ್ನು ಪರೀಕ್ಷಿಸದೆ ನಾನು ಯಾರು ಅಂತಕ್ಕಂಥದ್ದು ವಿಚಾರ ಮಾಡಕ್ ಕೊಟ್ಟೈತಿ ಅನ್ನೋದು ಅಜ್ಞಾನ ಇಲ್ಲವೇ ಇಲ್ಲ. ನಾನು ಯಾರು ಅಂತ ಗೊತ್ತೇ ಇಲ್ಲ. ತನ್ನ ನಿಜವನ್ನು ಪರೀಕ್ಷಿಸದೆ ಹೇಯವೆನ್ನದೇ, ಹೇಯ ಇದು ಇದು ತನು ಅಂತಕ್ಕಂಥದ್ದು ಭಾಳ ಹೇಯದ. ಇದೇನು ಇದ್ರೊಳಗೆ ಮಾಲು ಒಂದು ಚಲೋ ಐತೇನ್ರಿ? ಉಗುಳು ಬರ್ತತಿ. ಉಗುಳಿ ಅಂತಂದ್ರೆ ಏ ಹಾದಿ ಬಿಟ್ಟು ಉಗುಳಪ್ಪ ಅಂತಾರ ಇಲ್ಲೋ ಎಲ್ಲಾರು, ಎಟ್ಟ ಹೊಲಸೈತಿ ಕ್ಯಾರಿ ಉಗುಳಿದಾರ ನೋಡ್ದ, ಹಾದಿ ಮೇಲೆ ಬಿಟ್ಟು ಉಗುಳ್ಬೇಕಪ್ಪ. ಯಾವ್ದೇ ಮಾಲು ಒಂದರೆ ಚಲೋ ಬಂದೈತಿ ಇದ್ರೊಳಗ ಇಲ್ಲ. ಹೇಯವೆನ್ನದೇ ಅನ್ನು ಕುಡುದಿಲ್ಲದ ಅಜ್ಞಾನ. ಇದು ಹೊಲಸೈತಿ ಅಂತಕ್ಕಂಥದ್ದು ತಿಳುವಳಿಕೆ ಮಾಡೋಣ ಕೊಡಂಗಿಲ್ಲ ತನಗ. ಇನ್ನೊಬ್ರಿಗೆ ಮಾಡಿರ್ಬೇಕಿರ್ಲಿ, ಅದ್ರ ಕಡೆ ತನಗ ಗೊತ್ತು ಮಾಡಕೊಡೋದಿಲ್ಲ. ತನ್ ತಾನ ಸುಖ ಐತಿ ಅಂತ ತಿಳ್ಕೊಳ್ತತಿ ಅದು. ಹಾ, ಅದಕ್ಕಾಗಿ ಇಲ್ಲಿ ಏನು ಅಂತಂದ್ರೆ ತನ್ನ ನಿಜವನ್ನು ಪರೀಕ್ಷಿಸದೆ ಹೇರ ಹೇಯವೆನ್ನದೆ ವಿಕೃತಿಗಳ ತನವೇ ತಾನೆಂದು. ಈ ವಿಕಾರ ಅಸ್ಥಿತೆ ಜಾಯತೆ ವೃದ್ಧತೆ ಅಂತಕ್ಕಂಥದ್ದು ಆರು ಷಡ್ ವಿಕಾರದಿಂದ ಕೂಡಿರ್ತಕ್ಕಂಥ ಈ ತನು. ತನು ಯಾಕಂದ್ರು ಅಂತಂದ್ರೆ ಹಿಂದಿಲ್ಲ ನಾಳೆ ತಣ್ಣಗಾಕೈತಿ. ಹಾ ಅಂತಾರಿಲ್ರಿ, ಹೋತ್ ಹೋತ ತಣ್ಣಗಾಕೈತಿ, ಅದಕ್ಕಾಗಿ ತನು ಅಂದಾರ ಇದಕ್ಕ. ಹಂಗ ಈ ತನುವ ಅಂತಕ್ಕಂಥದ್ದು ವಿಕೃತಿಗಳ ತನುವೇ ತಾನೆಂದು, ಈ ತನುವೇ ನಾನು ಅಂತ ತಿಳ್ಕೊಂಡ್ ಕೂತಾನ ನೋಡ್ರಿ. ಏನ್ ಮಾಡ್ತೀರಿ? ಈ ತನು ತಾನನ ಇಪ್ಪತ್ತು ಐದು ತತ್ವದಿಂದ ಯುಕ್ತವಾಗಿರ್ತಕ್ಕಂಥ ಇವು ಬ್ಯಾರೇನದ ನೀವು. ಯಾಕಂದ್ರ ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ ಅಂತಕ್ಕಂಥವುಗಳು ಆ ತತ್ವದಿಂದ ಏನಾಗೈತೆ ಅಂದ್ರೆ ಇದು ಹಿಂಗೆ ಕೈ ಒಳಗಿರ್ತಕ್ಕಂಥವನಿಂದ ಕೈ ಮಾಡ್ತತ್ತೆ ಖರೆ. ಪರಂತು ಇಪ್ಪತ್ತೈದು ತತ್ವಗಳು ಇದ್ರೊಳಗದಾವ.
ಇದ್ರೊಳಗೆ ತಿಳಿಸಿ ಹೇಳ್ಬೇಕಾದ್ರೆ ಏನು ಅಂದ್ರೆ ಆಕಾಶದ ಭಾಗ ಯಾವುದು ಅಂತ ಕೇಳಿದ್ರೆ ಐತಲ್ಲ, ನಮಗ್ ಗೊತ್ತಾಗ್ಬೇಕಲ್ಲ. ಈಗ ಏನೆಲ್ಲ ನೀರು ಹಾಕ್ತೀವಿ, ಮತ್ತೇನೆಲ್ಲ ರೊಟ್ಟಿ ಹಾಕ್ತೀವಿ, ಹೊಲ ಭಾಗ ಇದ್ದದ್ದು ಯಾವುದು ಅಂತಂದ್ರೆ ಆಕಾಶದ ಭಾಗ ಅದು. ರೊಟ್ಟಿ ಹೋಗ್ಬೇಕಾರ ನೀರು ಹೋಗ್ಬೇಕಾರ ಆಕಾಶ ಐತಿ ಅಂತ ಗೊತ್ತಾತ. ಆಕಾಶ ಆಕಾಶಕನ ಅಗ್ನಿ ಹಾಕಿರ್ತಕ್ಕಂಥ ರೊಟ್ಟಿಯನ್ನ ನೀರನ್ನ ಎಲ್ಲ ಏನ್ ಮಾಡ್ತಂದ್ರೆ ಸುಟ್ಟು ತೆಗಿತೈತಿ, ಬೆಂಕಿ ಐತಿ ಅಂದಂಗ. ಇನ್ನು ಗಾಳಿ ಇಪ್ಪತ್ತೊಂದು ಸಾವಿರದ ಆರ್ನೂರ ಇಪ್ಪತ್ತೊಂದು ಸಾವಿರದ ಆರ್ನೂರು ಸಲ ಒಳಗೆ ಹೋಗಿ ಹೊರಗೆ ಬರ್ತತ್ಲ, ಅದ ಶ್ವಾಸ ಉಚ್ಛ್ವಾಸಗಳನ್ನು ಮಾಡ್ತೈತಿ, ಇದು ಗಾಳಿನೂ ಐತಿ. ಅದ ಇನ್ನ ಆಕಾಶ, ವಾಯು, ಅಗ್ನಿ, ಜಲ, ನೀರ ಅಳಕಾಗಿ ಉಗುಳ ಇದೆಲ್ಲ ಬರ್ತತ್ಲ, ಕಣ್ಣಾಗ ನೀರ ಪಿಚ್ಚ ಇದೆಲ್ಲ ಬರ್ತತ್ಲ, ಇದು ನೀರಿನ ಅಂಶ. ಇನ್ನ ಗಟ್ಟಿಯಾಗಿರ್ತಕ್ಕಂಥ ಎಲವುಗಳ ಏನದಾವ ಹಲ್ಲ, ಇವೆಲ್ಲ ಭೂಮಿಯ ಅಂಶ. ಅಂತೂ ಇಂತೂ ಏನದಾವ ಅಂತಂದ್ರೆ ಪಂಚಮಹಾಭೂತಗಳು ಇದ್ರೊಳಗದಾವ. ಇದನ್ನ ಅವಕ್ಕೆ ಹಂಚಿಕೊಟ್ರೆ ದೇಹ ಉಳಿಯಂಗಿಲ್ಲ, ನೀನು ಒಬ್ಬನೇ ಉಳಿತಿ, ನೀ ಯಾವಾಗಲೂ ಇದ್ದಾವನ, ನೀ ದೇಹ ಇದ್ರೂ ನೀ ಇರ್ತಿ, ಮತ್ತ ದೇಹ ಇಲ್ದಿದ್ರು ಕೂಡ ಇರ್ತೀನ ಇರ್ತೀನ. ಅದು ಗೊತ್ತಿಲ್ಲ ಇವಂಗ. ಇವ್ ಗೊತ್ತಿಲ್ಲ ಅದಕ್ಕೆ ಏನ್ ಮಾಡಿದಾನ ಅಂತಂದ್ರ ಈ ತೋರ್ತಕ್ಕಂಥ ತನುವೇ ನಾನೆಂದು ತಿಳ್ಕೊಂಡು ಕೂತಾನ. ಅದಕ್ಕಾಗಿ ಇದನ್ನ ಬಿಡಪ್ಪ, ಅಜ್ಞಾನಿ ಅಲ್ಲವೇ ನೀನು, ಇದನ್ನ ಹಿಡ್ಕೊಂಡ್ ಕೂತೀರ ಅಜ್ಞಾನಿ, ಅದಕ್ಕಾಗಿ ಅಜ್ಞಾನಿ ಅಲ್ಲವೇ ನೀನು ಸುಜ್ಞಾನಿ ಎಂದು ನುಡಿವರೆ ಅಂತ ಹೇಳಿ ತಿಳ್ಕೊಂಡು. ಸುಜ್ಞಾನಿ ಅಂತಂತಂದ್ರ ಯಾವ ಅದಿಜನ್ನ ಅಖಿಲ ತತ್ವ ನೇತಿಗಳಿದುಳಿದು ಸದಮಳ ಚಿದಾನಂದ ಪೂರ್ಣ ತಾನೆಂದು ಹೃದಯದೊಳು ನಂಬಿ ಬಹುಮತವನ್ನೆನೆಸದೆ ಬಹುಮತವನ್ನೆನೆಸದೆ ಪದುಳದಿಂದಿರಲು ಅದೇ ಸಹಜ ಸುಜ್ಞಾನ. ನೋಡ್ರಿ, ಸುಜ್ಞಾನಕ್ಕೆ ಲಕ್ಷಣ ಮಾಡಿದ್ರು. ಲಕ್ಷಣವನ್ನು ನಾವು ಹಿಡ್ಕೊಂಡು ಹಾದಿವು ಅಂತಂದ್ರೆ ಏನಾಕೈತಿ ಅಂದ್ರೆ ನಮ್ಮ ಗುರಿಯನ್ನ ತಲುಪ್ತೇವೆ ನಾವು. ಈಗ ನಮಗೆ ಏನ್ ಬೇಕಾಗಿತ್ತು ಅಂದ್ರೆ ಬೆಳಗಾವಿ ಬೇಕಾಗಿತ್ತಂದ್ರೆ ಗುಟ್ಕಲ್ ಮಾಡಿರ್ತಾರೆ. ಗುಟ್ಕಲ್, ಆ ಗುಟ್ಕಲ್ ಬರ್ದಿರ್ತಾರೆ ಏನು ಇಷ್ಟೇ ಕಿಲೋಮೀಟರ್ ಐತಿ ಅಂತ ಹೇಳಿ ತಿಳ್ಕೊಂಡು, ಹೌದಾ? ಆ ಅಷ್ಟು ಏನ್ ಮಾಡ್ಬೇಕು ಅಂದ್ರೆ ನಾವು ಸೈಕಲ್ ಮೋಟ್ರು ಬಸ್ನ್ಯಾಗ ಹತ್ತಿ ಹತ್ತು ಕಿಲೋಮೀಟರ್ ನಾವು ಹಾದಿ ಅಂದ್ರೆ ಬೆಳಗಾವಿ ಹೆಂಗೆ ಸಿಗ್ತತಿಯೋ ಹಂಗ ಇಲ್ಲಿ ಗುಟ್ಕಲ್ ಸದೃಶವಾಗಿರ್ತಕ್ಕಂಥದ್ದು ಏನು ಅಂತ ಕೇಳಿದ್ರೆ ನಿಜಗುಣ ಶಿವಯೋಗಿಗಳ ಪದ್ಯ. ಆ ಗುರುತನ್ನ ಹಿಡ್ಕೊಂಡು ಏನ್ ಮಾಡ್ಬೇಕು ಅಂದ್ರೆ ಗುರಿಯನ್ನು ಸಾಧಿಸ್ಬೇಕು. ಲಕ್ಷಣ ಲಕ್ಷಣ ವಸ್ತು ಲಕ್ಷ್ಯ ವಸ್ತುವನ್ನು ತಿಳಿಸುವಲ್ಲೇ ಐತಿ. ಹಂಗ ಇಲ್ಲಿಯೂ ಕೂಡ ಅಜ್ಞಾನಕ್ಕೆ ಏನ್ ಯಾವ ಸುಜ್ಞಾನಕ್ಕ ಲಕ್ಷಣವನ್ನು ಮಾಡಿದ್ರು. ಅಜಿಜನ್ನ ಅಖಿಲ ತತ್ವವನ್ನು ಉಳಿದು. ತತ್ವಗಳು ಏನದಾವ ಅಂತಂದ್ರೆ ಬಹಳ ಅದಾವು. ಹದಿನೇಳು ತತ್ವದಿಂದ ಕೂಡಿರ್ತಕ್ಕಂತ ಸೂಕ್ಷ್ಮ ತನು ತನು, ಇಪ್ಪತ್ತೈದು ತತ್ವದಿಂದ ಕೂಡಿರ್ತಕ್ಕಂತ ಸ್ಥೂಲ ತನು, ಇವೆಲ್ಲ ಅಖಿಲ ತತ್ವಗಳು. ಇವನ್ನೆಲ್ಲ ಏನ್ ಮಾಡಿದ್ರೆ ನೇತಿಗಳಿ. ಇಲ್ಲಿ ಕಳ್ಕೊತ ಕೂತಿದ್ರೆ ಬಹಳ ಟೈಮ್ ಆಕೈತಿ ಪುಣ್ಯಾತ್ರ ಫಾಸ್ಟ್ ಹೊರಟಿದನ್ನ. ಹಂಗ ಅಖಿಲ ತತ್ವ ನೇತಿಗಳಿದುಳಿದು ಸದಮಳ ಚಿದಾನಂದ ಪೂರ್ಣ ತಾನೆಂದು. ನಾ ಏನು ಅಂತಂದ್ರ ಸತ್ತಮಳ ತ್ರಿಕಾಲ ಅವಾಚ್ಯವಾಗಿರ್ತಕ್ಕಂಥ ಮೂರು ಕಾಲದೊಳಗೆ ನಾಶತ್ವ ಅನ್ನತಕ್ಕಂಥದ್ದು ನನಗಿಲ್ಲ. ಈ ತನುವಿಗೆ ಏನಂತ ನಾಶ ಅನ್ನತಕ್ಕಂಥದ್ದು ಐತಿ, ಯಾಕಂದ್ರೆ ಪರಿಚಿನ್ನ ಐತಿ. ನಾ ಹೆಂಗದೇನು ಅಂತ ಕೇಳಿದ್ರೆ ಪರಿಪೂರ್ಣ ಇದ್ದಾವ. ಆ ಪರಿಪೂರ್ಣ ವಸ್ತುವನ್ನ ಸದಮಳ ಚಿದಾನಂದ ಪೂರ್ಣ ತಾನೆಂದು ನಂಬಿ, ಹೃದಯದೊಳು ನಂಬಿ ಬಹು ಮತವ ನೆನೆಸದೆ. ಮತ ಅನ್ನತಕ್ಕಂಥದ್ದು ಬಹಳ ಮತ ಅದಾವು. ಅವನೇನ್ ಮಾಡಬೇಡ ಅಂತ ಕೇಳಿದ್ರೆ ನಂಬಬೇಡ ಅಂತಾರ ಅವ್ರು. ನಿನ್ನ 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 ಯಥಾ ರೀತಿಯಾಗಿರ್ತಕ್ಕಂಥ ಸ್ವರೂಪವನ್ನ ನಂಬು. ಮತವನ್ನೆಸದೆ ಪದುಳದಿನ್ ಸ ಇರಲ್ಲ, ಅದೇ ಸಹಜ ಸುಜ್ಞಾನ, ಸಹಜವಾಗಿರ್ತಕ್ಕಂಥ ಸುಜ್ಞಾನಪ್ಪ. ಆ ಸುಜ್ಞಾನದಾಗಿರುವಂತ ಹೇಳಿ ತಿಳ್ಕೊಂಡು ಅಜ್ಞಾನಿ ಅಲ್ಲವೇ ನೀನು ಸುಜ್ಞಾನಿ ಎಂದು ನುಡಿವಿರಿ ಅಂತ ಹೇಳಿ ತಿಳ್ಕೊಂಡು ಬಹಳ ಸುರಸವಾಗಿರ್ತಕ್ಕಂಥ ಪದ್ಯ ಪುಣ್ಯಾತ್ಮರೇ. ಅದನ್ನ ತಿಳಿಸ್ತಕ್ಕಂಥ ಮಾತನ್ನೆಲ್ಲ ನಮಗೆ ತಿಳಿಸಿಕೊಡ್ತಾರ. ಆ ಪದ್ಯದ ನಾವು ನೀವೆಲ್ಲ ಸರಿಯಾಗಿ ತಿಳ್ಕೊಂಡು ಅದರಂತೆ ನಡೆದು ಈ ಜೀವನವನ್ನ ಸಾಫಲ್ಯ ಮಾಡ್ಕೊಳ್ಳೋ ಅಂತ ಒಂದು ಸದ್ಬುದ್ಧಿಯನ್ನು ಸದ್ಗುರುದೇವ ನನಗೂ ಕೊಡಲಿ, ನಿಮಗೆಲ್ಲ ಕೊಟ್ಟು ಕರುಣ ಮಾಡಲಿ ಅಂತ ಹೇಳಿ ತಿಳ್ಕೊಂಡು ಯಾವ್ದು ಗ್ರೂಪ್ ಸೇವೆಯನ್ನು ಸದ್ಗುರುದೇವನ ಪಾದಾರವಿಂದಕ್ಕೆ ಅರ್ಪಿಸಿ ಜೈ ಮಂಗಲಂ, ಜೈ ನಮಃ ಪಾರ್ವತಿ.